ಅದೆಲ್ಲ ಅದು ಪವರ್ ಟಿವಿ ಜೊತೆ ಪಬ್ಲಿಕ್ ಟಿವಿ ರಂಗನಾಥ್ ಬಾಯೇ ಬಿಚ್ಚಿಲ ರಂಗ ರಂಗ ನಾವು ನೋಡಿದ್ದೀವಿ ಯಾವತ್ತಿಂದ ಗೊತ್ತಾ ರಂಗ ನಿಮ್ಮ ಹವಾಯಿ ಚಪ್ಪಳಿಯಿಂದ ನಾವು ನೋಡಿದ್ದೀವಿ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ನಿಮ್ಮ ನಿಮ್ಮ ಟೀಮ್ ಹೇಳ್ತಾನಂತೆ ಪಬ್ಲಿಕ್ ಟಿವಿ ರಂಗನಾ ರಂಗನಾಥ ಹವಾಯ್ ಚಪ್ಪಲಿ ರಂಗನಿಂದ ನಾವು ಕೇಳ್ತಾ ಇದೀವಿ ಅಹ್ ಏನೋ ಈ ಧರ್ಮಸ್ಥಳದ ಹತ್ಯಾಕಾಂಡನ ರಿಪೋರ್ಟ್ ಮಾಡಬೇಡಿ ಅಂತ ಹೇಳ್ತಾನಂತೆ ರಂಗನಾಥ್ ಚಿಪ್ಪನ್ನ ಇದ್ದಂತ ಹೇಳದಂತ ಸುಳ್ಳುಗಾರಲ್ಲ ತಾವು ಈಗ ಆ ಮಟ್ಟಕ್ಕೆ ಬಕೆಟ್ ಹಿಡಿದು ದಿಕ್ಕ ತಪ್ಪಿಸೋ ಕೆಲಸ ಯಾಕೆ ಬೇಕು ರಂಗನಾಥ್ ಯಾಕೆ ಧರ್ಮಸ್ಥಳದ ಹತ್ಯಾಕಾಂಡದ ಬಗ್ಗೆ ಯಾಕೆ ತುಟಿ ಬಿಸ್ತಾ ಇಲ್ಲ ರಂಗನಾಥ್ ನಾವು ಕೇಳ್ಬೋದಲ್ವಾ ಏನಾದ್ರು ನಿಮ್ಗೆ ಇನ್ಫ್ಲುಯೆನ್ಸ್ ಏನಾದ್ರು ಆಗಿದೆಯಾ ಅಥವಾ ಏನಾದ್ರು ಇನ್ಫ್ಲುಯೆನ್ಸ್ ಆಗಿ ಏನಾದ್ರು ಬಂದಿದ್ಯಾ ಕೇಳಬೇಕಾಗುತ್ತೆ ಕೇಳ್ಬೇಕಾಗತ್ತೆ ಹ ನೋಡಿ ನ್ಯೂಸ್ ಅನ್ನ ನ್ಯೂಸ್ ತರ ನ್ಯೂಟ್ರಲ್ ಆಗಿ ಕೊಡಿ ನಾವು ಅದನ್ನ ತಗೊಳ್ಳೋದ ಬಿಡೋದು ಸಾರ್ವಜನಿಕರು ಡಿಸೈಡ್ ಮಾಡ್ತೀವಿ ಈಗ ನಿಮ್ಗಳನ್ನ ಬಿಟ್ಟು ನಮ್ಮನ್ನ ಫಾಲೋ ಮಾಡ್ತಾರೆ ಜನ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಮಾಧ್ಯಮ ಮಿತ್ರರು ಮಾಧ್ಯಮ ಸ್ಯಾಟಲೈಟ್ ಚಾನೆಲ್ಗಳು ತಮ್ಮ ಕ್ರೆಡಿಬಿಲಿಟಿನ ಕಳ್ಕೊಂಡಿದೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಎಸ್ಐಟಿ ಇಷ್ಟು ದೊಡ್ಡ ಡೆವಲಪ್ಮೆಂಟ್ ಅನ್ನ ನೀವೆಲ್ಲ ಮಾಡಿದಿರ ಖಂಡಿತವಾಗಿ ನಿಮ್ಮನ್ನೇನೆ ಗದ್ರಬಹುದು ಕೇಳ್ಬೋದು ಬಟ್ ಆದ್ರೆ ನಿಮ್ಮ ನೀವು ಮಾಡ್ತಾರಂತ ಕೆಲಸ ನಿಜವಾಗ್ಲು ಆರು ಕೋಟಿ ಕನ್ನಡಿಗರು ತುಂಬಾ ಸಂತೋಷವಾಗಿದ್ದಾರೆ ಇದೇ ರೀತಿ ಮುಂದುವರಿಸಿ ಈ ಕೇಸು ಒಂದು ಘಟ್ಟಕ್ಕೆ ಹೋಗಿ ಆರೋಪಿಗಳಿಗೆ ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕು ಅಂತ ಹೇಳ್ತಾ ಥ್ಯಾಂಕ್ ಯು ನಮಸ್ಕಾರ ಕರ್ನಾಟಕ ನಾನು ನಿಮ್ಮ ವಕೀಲ್ ಸಾಬ್ ಕೆ ಎನ್ ಜಗದೀಶ್ ಕುಮಾರ್